ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾವ ಸೆಕ್ಟರ್, ಯಾವೆಲ್ಲ ಷೇರುಗಳಿದ್ದಾವೆ, ಯಾಕೆ ಕವರ್ ಮಾಡ್ತಿದ್ದೀನಿ ಎಲ್ಲವನ್ನು ಕೂಡ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಜೊತೆಗೆ ಈ ಸ್ಟಾಕ್ಗಳಲ್ಲಿ ಪೊಟೆನ್ಷಿಯಲ್ ಇದೆಯಾ, ಮುಂದಿನ ದಿನಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತದ್ದು, ಆ ವಿಚಾರದ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಅದ್ರ ಬಗ್ಗೆ ಕೂಡ ಅನಲಿಸ್ಟ್ ಏನ್ ಹೇಳ್ತಾರೆ, ಅವರ ಒಪಿನಿಯನ್ಸ್ ಏನು ಸೆಕ್ಟರ್ ಬಗ್ಗೆ, ಅದನ್ನ ನಾವು ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಾವು ಈ ಸೆಕ್ಟರ್ಗೆ ಹೋಗೋದಕ್ಕೆ ಮುಂಚೆ ಈ ಸೆಕ್ಟರ್ನ ಷೇರುಗಳಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ. Almost up to fifty percent ವರೆಗೂ ಕೂಡ ಕೆಲವು ಷೇರುಗಳು ಕರೆಕ್ಷನ್ ಆಗಿದಾವೆ, ಕೆಲವು ಷೇರುಗಳು ಫಾರ್ಟಿ ಪರ್ಸೆಂಟ್ ಆಗಿದಾವೆ, ಕೆಲವು ಷೇರುಗಳು ತರ್ಟಿ ಪರ್ಸೆಂಟ್ ಆಗಿದಾವೆ. ಹೀಗೆ ಅಪ್ ಟು ಫಿಫ್ಟಿ ಪರ್ಸೆಂಟ್ ವರೆಗೂ ಕೂಡ ಕರೆಕ್ಷನ್ ಈ ಷೇರುಗಳಲ್ಲಿ ಆಗಿದೆ. ಇಂತಹ ಸಂದರ್ಭದಲ್ಲಿ ಯೂಶುವಲಿ ಎಲ್ರಿಗೂ ಒಂದು ಪ್ರಶ್ನೆ ಬಂದೇ ಬರುತ್ತೆ, ನಾವು ಈಗ ಈ ಷೇರುಗಳನ್ನ ಕನ್ಸಿಡರ್ ಮಾಡಬಹುದಾ as a long term perspective ಅಲ್ಲಿ ಅಂತ. ಅದಕ್ಕೆ ಉತ್ತರವನ್ನ ಕಂಡುಕೊಳ್ಳುವಂತ ಪ್ರಯತ್ನವನ್ನ ನಾವು ಮಾಡೋಣ. ಜೊತೆಗೆ ಇನ್ ಕೇಸ್ ಇಲ್ಲಿ ಯಾವ್ದಾದ್ರು ಕಂಪನಿ ನಿಮ್ಗೆ ಇಂಟ್ರೆಸ್ಟಿಂಗ್ ಅನಿಸ್ತು ಅಂತಂದ್ರೆ ನಾಳೆ ಮಾರ್ಕೆಟ್ ಓಪನ್ ಆದ ತಕ್ಷಣ ಬೈ ಮಾಡೋದಕ್ಕಿಂತ ಕಂಪನಿಗಳ ಕ್ಯೂ ತ್ರೀ ರಿಸಲ್ಟ್ ಗೋಸ್ಕರ ವೇಟ್ ಮಾಡಿ. ಕ್ಯೂ ತ್ರೀ ರಿಸಲ್ಟ್ ಬಂದ ಮೇಲೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ, ಇನ್ ಕೇಸ್ ಆ ನಂತರ ಏನಾದ್ರೂ ಸ್ಟಾಕ್ ಅಲ್ಲಿ ಕರೆಕ್ಷನ್ ಬರುತ್ತಾ, ಇದೆಲ್ಲವನ್ನು ಕೂಡ ನೋಡಿ ಡಿಸಿಷನ್ ತಗೊಳ್ಬೋದು. ಯಾಕಂದ್ರೆ ಕ್ಯೂ ತ್ರೀ ರಿಸಲ್ಟ್ ಅನ್ನು ನೋಡಿದಾಗ ನಮಗೆ ಒಂದಷ್ಟು ಇನ್ಪುಟ್ ಸಿಗುತ್ತೆ, ಜೊತೆಗೆ ಒಂದಷ್ಟು ಕ್ಲಾರಿಟಿ ಕೂಡ ನಮಗೆ ಸಿಗುತ್ತೆ ಕಂಪನಿಗಳ ಬಗ್ಗೆ. ಹಾಗಾಗಿ ಆ ನಂತರ ಡಿಸಿಷನ್ ತಗೊಳ್ಳೋದು ಕೂಡ ಬೆಸ್ಟ್ ಡಿಸಿಷನ್ ಆಗುತ್ತೆ. ಹಾಗಾಗಿ ರಿಸಲ್ಟ್ ಗೋಸ್ಕರ ವೇಟ್ ಮಾಡಿ, ವಿಷಯ ತಿಳ್ಕೊಳ್ಳಿ, ವಾಚ್ ಲಿಸ್ಟ್ ಹಾಕೊಳ್ಳಿ, ಕಂಪನಿಗಳನ್ನ ಸ್ಟಡಿ ಮಾಡಿ, ರಿಸಲ್ಟ್ ಗೆ ವೇಟ್ ಮಾಡಿ, ರಿಸಲ್ಟ್ ನೋಡಿ, ರಿಸಲ್ಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಆನಂತರ ಕಂಪನಿ ಫ್ಯೂಚರ್ ಗ್ರೋತ್ ಬಗ್ಗೆ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತೆ, ಇವೆಲ್ಲವನ್ನು ಕೂಡ ತಿಳ್ಕೊಂಡ ನಂತರ ನಿಮ್ಗೆ ಕಾನ್ಫಿಡೆನ್ಸ್ ಬಂತು ಆ ಕಂಪನಿಯ ಮೇಲೆ ಅಂತಂದ್ರೆ ಆನಂತರ ಡಿಸೈಡ್ ಮಾಡಿ ಬೈ ಮಾಡುವಂತದ್ದನ್ನ. ಅಲ್ಲಿವರೆಗೂ ಸ್ಟಡಿ ಮಾಡಿ. ಹಾಗಾದ್ರೆ ಆ ಸೆಕ್ಟರ್ ಯಾವುದು, ಆ ವಿಚಾರಕ್ಕೆ ನಾವು ಬರೋದಾದ್ರೆ ಅದು ಇಂಡಿಯನ್ ಡಿಫೆನ್ಸ್ ಸೆಕ್ಟರ್. ನಿಮ್ಗೆ ಈಗಾಗಲೇ ಗೊತ್ತಿದೆ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಯಾವೆಲ್ಲ ಷೇರುಗಳಿದ್ದಾವೆ ಅಂತ ಗೊತ್ತಿದೆ, ಹಾಗೆ ಎಷ್ಟರ ಮಟ್ಟಿಗೆ ಕರೆಕ್ಷನ್ ಆಗಿದೆ ಆ ಸೆಕ್ಟರ್ ನ ಷೇರುಗಳಲ್ಲಿ ಅನ್ನೋದ್ರ ಬಗ್ಗೆ ಕೂಡ ನಿಮ್ಗೆ ಈಗಾಗಲೇ ಮಾಹಿತಿ ಇದೆ. ಸೊ ನೋಡ್ತಾ ಹೋಗೋಣ, ಮೊದಲು ಷೇರುಗಳನ್ನ ನೋಡೋಣ, ಆನಂತರ ಉಳಿದ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಕೊಚ್ಚಿನ್ ಶಿಪ್ ಯಾರ್ಡ್ ಇವತ್ತು ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕೊನೆಯಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ ಮೂವತ್ತೇಳುವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. In case last one year performance ಅನ್ನು ನೋಡಿದ್ರೆ ಏಯ್ಟಿ ಫೈವ್ ಪರ್ಸೆಂಟ್ ಪಾಸಿಟಿವ್ ಇದೆ ಈಗಲೂ ಕೂಡ. ಹಾಗೆ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು ಫಿಫ್ಟಿ ಪರ್ಸೆಂಟ್ ಕರೆಕ್ಷನ್ ಆಗಿದೆ stock, more than fifty percent ಕೂಡ ಇದೆ ಅಂತಾನೆ ಹೇಳ್ಬೋದು ಸ್ಟಾಕ್ ಅಲ್ಲಿ ಕರೆಕ್ಷನ್. ಈ ರೀತಿ ಸಂದರ್ಭದಲ್ಲಿ ಅಬ್ವಿಯಸ್ಲಿ ಪ್ರಶ್ನೆಗಳು ಬಂದೇ ಬರುತ್ತವೆ, ಸ್ಟಾಕ್ ಅನ್ನ ಬೈ ಮಾಡಬಹುದಾ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಸಿಗ್ತಿದೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಅಂತ. ನೋಡೋಣ, ಇದಕ್ಕೆ ಕೊನೆಯಲ್ಲಿ ನಿಮ್ಗೆ ಉತ್ತರ ಸಿಗುತ್ತೆ. ಯಾಕಂದ್ರೆ ನಾನು ನನ್ನ ಒಪಿನಿಯನ್ ಹೇಳೋದಕ್ಕಿಂತ ಅನಲಿಸ್ಟ್ ಗಳು ಏನ್ ಹೇಳ್ತಾರೆ, ಅವರು ಖಂಡಿತ ನಮ್ಗಿಂತ ಹೆಚ್ಚು ವಿಚಾರಗಳನ್ನು ತಿಳ್ಕೊಂಡವರೇ ಆಗಿರ್ತಾರೆ. ಅವರ ಒಪಿನಿಯನ್ಸ್ ಅನ್ನು ಕೂಡ ನೋಡೋಣ, ಆನಂತರ ನಾನು ಕೂಡ ನನ್ನ ಒಪಿನಿಯನ್ ಅನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, five seventy percent maximum performance ಈ ರೀತಿ ಇದೆ. ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಹೈಯಿಂದ ಸ್ಟಾಕ್ ಕರೆಕ್ಷನ್ ಆಗಿದೆ. ಇನ್ನು ಎರಡನೇ ಸ್ಟಾಕ್ಗೆ ಬರೋದಾದ್ರೆ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಇವತ್ತು ಐದು ಪರ್ಸೆಂಟ್ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಹದಿನಾರೂವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ಟಿ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಇಲ್ಲೂ ಕೂಡ ಫಾರ್ಟಿ ಸಿಕ್ಸ್ ಅಥವಾ ಫಾರ್ಟಿ ಸೆವೆನ್ ಪರ್ಸೆಂಟ್ ಕರೆಕ್ಷನ್ ಇದೆ ಈಗಲೂ ಕೂಡ. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ five sixty one percent positive ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ತುಂಬಾ ಒಳ್ಳೆ ರ್ಯಾಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಡ್ಲಿಕ್ಕೆ ಸಿಕ್ತು. ಆನಂತರ ಒಳ್ಳೆ ಕರೆಕ್ಷನ್ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್, ಮೂರು ಕಂಪನೀಸ್ ಕೂಡ ಶಿಪ್ ಬಿಲ್ಡಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಇವತ್ತು ಹತ್ತು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company last one year performance ಅನ್ನು ನೋಡಿದ್ರೆ ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಈ ಲೋಗೆ ಆಲ್ಮೋಸ್ಟ್ ಮೂವತ್ತೆರಡು ಪರ್ಸೆಂಟ್ ಅಥವಾ ಮೂವತ್ತೆರಡು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ಬಂದಿತ್ತು. ಆನಂತರ ಒಂದು ಪುಲ್ ಬ್ಯಾಕ್ ಕೂಡ ಬಂತು, ಮತ್ತೆ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ. ಈಗಲೂ ಕೂಡ more than twenty percent down ಅಲ್ಲಿ ಸ್ಟಾಕ್ ಇದೆ ಇದರ ಹೈಯಿಂದ. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎರಡ್ ಸಾವಿರದ ನೂರ ಐವತ್ತೆರಡು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತರ ಅಕ್ಟೋಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಇಲ್ಲಿವರೆಗೂ ಎರಡ್ ಸಾವಿರದ ಐನೂರ ಅರವತ್ತೊಂದು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್. ನೆಕ್ಸ್ಟ್ ಕಂಪನಿಗೆ ನಾವು ಬರೋದಾದ್ರೆ H A L. H A L ನ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದರೆ ಎರಡೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಇವತ್ತು ಒನ್ ಪಾಯಿಂಟ್ ಫೋರ್ ಪರ್ಸೆಂಟ್ ಅಪ್ಪಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ twenty six to twenty seven percent ಇದೆ. ಹಾಗೆ ಇಲ್ಲೂ ಕೂಡ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ more than thirty percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಏಟ್ ತರ್ಟಿ ಟೂ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಿದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ five seventy eight percent returns ಅನ್ನ ಕಂಪನಿ ಕೊಟ್ಟಿದೆ. ನಂತರ ಡೇಟಾ ಪ್ಯಾಟರ್ನ್ಸ್ ಇವತ್ತು more than three percent rally stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹನ್ನೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ನೋಡಿದ್ರೆ ಟೆನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ ನೋಡಬಹುದು, ತರ್ಟಿ ಸಿಕ್ಸ್ ಪರ್ಸೆಂಟ್ ಡೌನ್ ಅಲ್ಲಿ ಇದೆ ಸ್ಟಾಕ್ ಹೈಯಿಂದ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದಂತ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಇಲ್ಲಿವರೆಗೂ one eighty five percent returns ಅನ್ನ ಕಂಪನಿ ಜನರೇಟ್ ಮಾಡಿ ಕೊಟ್ಟಿದೆ ಡೇಟಾ ಪ್ಯಾಟರ್ನ್ಸ್. ನಂತರ ಡಿ ಸಿ ಎಕ್ಸ್ ಸಿಸ್ಟಮ್ಸ್, ಇಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. Three point seven seven percent rally ಬಂದಿದೆ. Nearly four thousand crore market cap ಇರುವಂತಹ ಕಂಪನಿ. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಬಟ್ ಒಳ್ಳೊಳ್ಳೆ ಆರ್ಡರ್ಗಳು ಕಂಪನಿಗೆ ಸಿಕ್ಕಿದೆ. ಆರ್ಡರ್ಸ್ ಪೈಪ್ ಲೈನ್ ಇಂಪ್ರೂವ್ ಆಗ್ತಾ ಇದೆ. ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತ company D C X systems ಕೂಡ. ಇನ್ನು ಬಿ ಎಲ್ ಇವತ್ತು more than four percent rally ನೋಡ್ಲಿಕ್ಕೆ ಸಿಕ್ಕಿದೆ. ಎರಡು ಲಕ್ಷ ಕೋಟಿ ನಿಯರ್ಲಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಫಾರ್ಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ ನೋಡಬಹುದು, nearly twenty percent down performance ನೋಡ್ಲಿಕ್ಕೆ ಸಿಕ್ಕಿದೆ ಇಲ್ಲಿವರೆಗೂ. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ six forty seven percent returns ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇರುವಂತಹ ಕಂಪನಿ ನೋಡಬಹುದು. Solid performance especially twenty twenty ನಂತರ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಎರಡ್ ಸಾವಿರದ ಇಪ್ಪತ್ತರ ನಂತರ. ನಂತರ ಭಾರತ್ ಡೈನಮಿಕ್ಸ್ ಇವತ್ತು ತ್ರೀ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಲವತ್ತೆರಡು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೂವತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಈಗಲೂ ಕೂಡ ಮೂವತ್ಮೂರು ಪರ್ಸೆಂಟ್ ಡೌನ್ ಅಲ್ಲಿ ಇದೆ.
ಮಧ್ಯೆ ಇನ್ನೂ ಜಾಸ್ತಿ ಆಗಿತ್ತು, forty six forty seven percent. ನಂತರ ಸ್ವಲ್ಪ ರಿಕವರ್ ಆಗಿದೆ. ಈಗಲೂ ಕೂಡ ಮೂವತ್ಮೂರು ಪರ್ಸೆಂಟ್ ಡೌನ್ ಅಲ್ಲೇ ಇದೆ ಸ್ಟಾಕ್. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಇಯರ್ಸ್ ಅಲ್ಲಿ ಆರ್ನೂರ ಮೂವತ್ತೈದು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಇನ್ನು ಭಾರತ್ ಫೋರ್ಜ್ ಇವತ್ತು ಇಲ್ಲೂ ಕೂಡ two point two percent positive performance ಬಂದಿದೆ. ಐವತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಅಲ್ಲಿ ನಿಯರ್ಲಿ ಫೈವ್ ಪರ್ಸೆಂಟ್ ಡೌನ್ ಇದೆ. ಹೈ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಮೂವತ್ನಾಲ್ಕು ಮೂವತ್ತೈದು ಪರ್ಸೆಂಟ್ ಡೌನ್ ಅಲ್ಲಿ ಇದೆ ಈಗಲೂ ಕೂಡ ಸ್ಟಾಕ್. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ one twenty eight percent positive ಇದೆ ಫೈವ್ ಇಯರ್ಸ್ ಅಲ್ಲಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಈ ಕಂಪನಿ ಕೂಡ ಡಿಫೆನ್ಸ್ ಸೆಗ್ಮೆಂಟ್ ಗೆ ಕಾಂಟ್ರಿಬ್ಯೂಷನ್ ಮಾಡುತ್ತೆ, ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಆಲ್ಮೋಸ್ಟ್ ಮೆಜಾರಿಟಿ ಶೇರುಗಳು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ವರೆಗೂ ಕೂಡ ಕರೆಕ್ಷನ್ ಅಲ್ಲಿ ಇದಾವೆ ಈಗಲೂ ಕೂಡ. ನೆಕ್ಸ್ಟ್ ಇವುಗಳ ಈ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ನ ನಂತರ ಈಗ ಸ್ಟಾಕ್ ಗಳನ್ನ ಬೈ ಮಾಡಬಹುದಾ, ಈ ವಿಚಾರಕ್ಕೆ ನಾವು ಬರೋಣ. ಇಲ್ಲಿ ನಾನು ನನ್ನ ಪರ್ಸನಲ್ ಒಪಿನಿಯನ್ ಹೇಳೋದಾದ್ರೆ ಖಂಡಿತ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಸಾಕಷ್ಟು ಪೊಟೆನ್ಶಿಯಲ್ ಇದೆ. ಯಾಕೆಂತಂದ್ರೆ ನಮ್ಮ ದೇಶ ಒಂದು ಪವರ್ಫುಲ್ ಕಂಟ್ರಿ ಆಗ್ಬೇಕು ಅಂತಂದ್ರೆ ಡಿಫೆನ್ಸ್ ಅಲ್ಲಿ ಒಳ್ಳೆ ಗ್ರೋತ್ ಬೇಕೇ ಬೇಕು, ನಾವು ಪವರ್ಫುಲ್ ಆಗ್ಲೇಬೇಕು. ಜೊತೆಗೆ ನಮ್ಮ ವೆಪನ್ಸ್ ಅನ್ನೆಲ್ಲ ಹೊರಗಡೆಯಿಂದ ಇಂಪೋರ್ಟ್ ಮಾಡ್ಕೊಂಡು ನಾವು ಪವರ್ಫುಲ್ ಆಗಕ್ಕಾಗೋದಿಲ್ಲ. At least more than fifty percent ಆದ್ರೂ ನಾವು ನಮ್ಮಲ್ಲೇ ತಯಾರು ಮಾಡ್ಕೊಳ್ಬೇಕಾಗುತ್ತೆ. ಆಗ ಮಾತ್ರ ನಾವು ಪವರ್ಫುಲ್ ಆಗೋಕೆ ಸಾಧ್ಯ. ಜೊತೆಗೆ ಶತ್ರುಗಳಿಗೆ ಭಯ ಹುಟ್ಸೋಕು ಕೂಡ ಸಾಧ್ಯ. ಸರ್ಕಾರ ಅಂತೂ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಖಂಡಿತ ಈ ಸೆಕ್ಟರ್ ಅಲ್ಲಿ ಒಳ್ಳೆ ಗ್ರೋತ್ ಅನ್ನ ನಾವು ಮುಂದಿನ ದಿನಗಳಲ್ಲೂ ಕೂಡ ನೋಡಬಹುದಾಗಿರುತ್ತೆ. ಇದು ನನ್ನ personal opinion. So long term perspective ಅಲ್ಲಿ ಖಂಡಿತ ಈ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಹಾಗೆ ಅನಲಿಸ್ಟ್ ಏನ್ ಹೇಳ್ತಾರೆ, ಆ ವಿಚಾರಕ್ಕೆ ನಾವು ಬರೋಣ. ನೋಡಬಹುದು, Despite the downturn, analyst at Antique Research see buying opportunity in the recent correction. ಅಂದ್ರೆ ಈಗಿನ ಕರೆಕ್ಷನ್ ಏನಿದೆ ಅದನ್ನ ಬೈಯಿಂಗ್ ಅಪಾರ್ಚುನಿಟಿ ಅಂತಾನೆ ಹೇಳ್ತಿದ್ದಾರೆ ಆಂಟಿಕ್ ಬ್ರೋಕಿಂಗ್ ಅವರು. ನೋಡಬಹುದು, The brokerage highlighted that the Defence Acquisition Council D A C has approved acceptance of necessity proposals for rupees four point four lakh crore in twenty twenty-four, up from three point five lakh crore in twenty twenty-three. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಾಸ್ತಿ ಆಗಿದೆ ಎ ಒ ಎನ್. ಮೂರುವರೆ ಲಕ್ಷ ಕೋಟಿಯಿಂದ ನಾಲ್ಕು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿಗೆ ಅಪ್ ಆಗಿದೆ. ಜೊತೆಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ನೋಡಬಹುದು, ninety four percent of the procurements are expected to be sourced domestically. ಇದು ತುಂಬಾ ಇಂಪಾರ್ಟೆಂಟ್. ತೊಂಬತ್ನಾಲ್ಕು ಪರ್ಸೆಂಟ್ ಪ್ರೊಕ್ಯೂರ್ಮೆಂಟ್ಸ್ ಡೊಮೆಸ್ಟಿಕಲಿ, ನಮ್ಮ ಲೋಕಲಿ ಪ್ರೊಡಕ್ಷನ್ ಮಾಡುವಂತ ಕಂಪನೀಸ್ ಏನಿರ್ತವೆ ಅಲ್ಲಿಂದನೇ ಪ್ರೊಕ್ಯೂರ್ ಮಾಡ್ತಾರೆ. ಇದು Boosting business prospect of Indian defence companies. ನಮ್ಮ ಡಿಫೆನ್ಸ್ ಕಂಪನೀಸ್ ನ ಬಿಸ್ನೆಸ್ ಅನ್ನ ಇದು ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಮಾಡುವಂತ ಸಾಧ್ಯತೆಗಳು ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ. ಹಾಗಾಗಿನೇ ಹಲವು ಆರ್ಡರ್ಗಳು ಕಂಪನಿಗೆ ಸಿಗ್ತಾ ಇದಾವೆ. ನಾನು ಎಷ್ಟು ಸಲ ಕವರ್ ಮಾಡಿದ್ದೀನಿ. ಮಜಗಾಂವ್ ಡಾಕ್ ಆಗ್ಬೋದು, ಕೊಚ್ಚಿನ್ ಶಿಪ್ ಯಾರ್ಡ್ ಆಗ್ಬೋದು, ಅಥವಾ ಡಿ ಸಿ ಎಕ್ಸ್ ಸಿಸ್ಟಮ್ಸ್ ಆಗ್ಬೋದು, ಹಲವು ಆರ್ಡರ್ಗಳು ಸಿಗ್ತಾನೆ ಇರ್ತವೆ. ಹಾಗಾಗಿ ಇವರು ಕೂಡ ಪಾಸಿಟಿವ್ ಕಮೆಂಟ್ರಿಯನ್ನೇ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ನೋಡೋದು, The government's continued emphasis on domestic defence production coupled with increasing export orders provides a long term growth runway for the sector. Long term ಅಲ್ಲಿ ಖಂಡಿತ ಇಲ್ಲಿ ಒಳ್ಳೆ ಅವಕಾಶ ಅಂತೂ ಇದ್ದೇ ಇದೆ. ಅದನ್ನ ಕಂಪನೀಸ್ ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಮಾಡ್ತವೆ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ಬಟ್ ಎಲ್ಲರೂ ಕೂಡ ಇಂಪ್ರೂವ್ ಮಾಡ್ಕೊಳ್ಳಕ್ಕೆ ಪ್ರಯತ್ನ ಪಡ್ತಾರೆ, ಅದರಲ್ಲಿ ಡೌಟ್ ಇಲ್ಲ.
ಹಾಗೆ ನೋಡ್ಬೋದು, Analysts believe the structural story of Indian defense sector remains intact on the back of increased indigenization and growing demand for weaponry in India and abroad due to persistent geopolitical conflicts. ನಮ್ಮ ದೇಶೀಯ ಉತ್ಪಾದನೆಗೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇರೋದು, ಗ್ಲೋಬಲ್ ಡಿಮಾಂಡ್, ಇವೆಲ್ಲವೂ ಕೂಡ ಈ ಸೆಕ್ಟರ್ಗೆ ಪಾಸಿಟಿವ್ ಆಗಿ ಕಾಣ್ತದೆ. ಹಾಗೆ ನೋಡಬಹುದು, Manish Chaudhary, Head of Research, Stocks Box, noted that following the recent correction in defense sector stocks, investors can accumulate these stocks from a medium to long term perspective. ಅಂದ್ರೆ ಈ ಕರೆಕ್ಷನ್ ಅನ್ನ ಬಳಸ್ಕೊಳ್ಬಹುದು medium to long term perspective ಅಲ್ಲಿ ಅಂತ ಹೇಳ್ತಾರೆ. Improved execution capabilities, robust growth outlook and growing share of exports positions the sector benefit going ahead, he said. Exports ಅಲ್ಲೂ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಐವತ್ತು ಸಾವಿರ ಕೋಟಿಯನ್ನು ತಲುಪಿದೀವಿ ಲಾಸ್ಟ್ ಫಿಸ್ಕಲ್ ಇಯರ್. ತುಂಬಾನೇ ಇಂಪಾರ್ಟೆಂಟ್ ಆಗಿ ಒಂದೊಂದೇ ಮಜಲನ್ನ ನಾವು ಮುಟ್ತಿದೀವಿ ಅಂತ ಹೇಳ್ಬೋದು ಡಿಫೆನ್ಸ್ ಎಕ್ಸ್ಪೋರ್ಟ್ಸ್ ಅಲ್ಲೂ ಕೂಡ. ಇದು ಕೂಡ ಸೆಕ್ಟರ್ಗೆ ಖಂಡಿತ ಒಳ್ಳೆ ಅಪಾರ್ಚುನಿಟೀಸ್ ಅನ್ನ ತರ್ತಾ ಇದೆ. ಜೊತೆಗೆ ಈ ಸ್ಟಾಕ್ ಗಳನ್ನ ನಾವು ಈಗ ಬೈ ಮಾಡಬಹುದು ಅನ್ನೋರ್ಗೆ ತುಂಬಾ ಇಂಪಾರ್ಟೆಂಟ್ ಅಂತಂದ್ರೆ ಎರಡು ಇವೆಂಟ್ಸ್. ಒಂದನ್ನ ನಾನೀಗಾಗ್ಲೇ ಮೊದಲಿಗೆ ಹೇಳಿದ್ದೀನಿ, ರಿಸಲ್ಟ್ಸ್. ಎರಡನೇದು ಬಜೆಟ್. ಫೆಬ್ರವರಿ ಒಂದನೇ ತಾರೀಕು ಬಜೆಟ್ ಏನಿರುತ್ತೆ, ಅದರಲ್ಲಿ ಯಾವ ರೀತಿ ಔಟ್ಕಮ್ ಬರುತ್ತೆ, ಡಿಫೆನ್ಸ್ಗೆ ಎಷ್ಟು ಬಜೆಟರಿ ಅಲೋಕೇಶನ್ ಇರುತ್ತೆ, ಅವೆಲ್ಲವೂ ಕೂಡ ಫ್ಯಾಕ್ಟರ್ ಆಗುತ್ತೆ ಕಂಪನಿಗಳ ಪರ್ಫಾರ್ಮೆನ್ಸ್ ಮೇಲೆ. ಬಜೆಟ್ ಅಂತೂ ಎಸ್ಪೆಷಲಿ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಕಡಿಮೆ ಆಗುವಂತ ಚಾನ್ಸಸ್ ಅಂತೂ ಇಲ್ಲ, ಜಾಸ್ತಿನೇ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಬಟ್ ನೋಡೋಣ ಏನೆಲ್ಲ ಡಿಸಿಷನ್ ಗಳನ್ನ ಸರ್ಕಾರ ತಗೊಳುತ್ತೆ ಅಂತ. ಹಾಗೆ ಡಿಫೆನ್ಸ್ ಸೆಕ್ಟರ್ ಬಗ್ಗೆ ಇನ್ನೂ ಒಂದಷ್ಟು ವಿಚಾರವನ್ನ ಇಲ್ಲಿ ಕೊಟ್ಟಿದ್ದಾರೆ. ಜಿ ಡಿ ಪಿ ಕೂಡ ಕಂಪೇರ್, ಇಂಟ್ರೆಸ್ಟ್ ಇರೋ ಒಂದ್ಸಲ ಓದ್ಕೊಳ್ಳಿ, ಇನ್ನೊಂದಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಖಂಡಿತ ಈ ಸೆಕ್ಟರ್ ಅಲ್ಲಿ ಬಂದಿರುವಂತ ಅವಕಾಶ ತುಂಬಾ ಚೆನ್ನಾಗಿದೆ. ಮೂವತ್ತು, ನಲ್ವತ್ತು, ಐವತ್ತು ಪರ್ಸೆಂಟ್ ಕರೆಕ್ಷನ್ ಅಲ್ಲಿ ಈಗಲೂ ಕೂಡ ಸ್ಟಾಕ್ ಗಳಿದಾವೆ. ಕಂಪನೀಸ್ ಅನ್ನ ಸ್ಟಡಿ ಮಾಡಿ, ರಿಸಲ್ಟ್ ಅನ್ನ ನೋಡಿ, ನಂತರ ಬಜೆಟ್ ಅಲ್ಲಿ ಯಾವ ರೀತಿ ಔಟ್ಕಮ್ ಬರುತ್ತೆ ಅನ್ನೋದನ್ನ ನೋಡಿ. ಎಲ್ಲವೂ ಕೂಡ ಅಲೈನ್ ಆಗಿತ್ತಾ ಅಂದ್ರೆ ಎಲ್ಲ ಕಡೆ ಕೂಡ ಪಾಸಿಟಿವ್ಸ್ ಇತ್ತಾ? ಸಣ್ಣ ಪುಟ್ಟ ನೆಗೆಟಿವ್ಸ್ ಓಕೆ, ದೊಡ್ಡ ಮಟ್ಟದ ನೆಗೆಟಿವ್ಸ್ ಇರಬಾರ್ದು ಅಂತ ಚಾನ್ಸಸ್ ತೀರಾ ಕಡಿಮೆ. ಬಟ್ ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ, ಸಣ್ಣ ಪುಟ್ಟವು ಇದ್ರೂ ಇರಬಹುದು. ಹಾಗಾಗಿ ಈ ಇವೆಂಟ್ ಗಳನ್ನ ನೋಡಿ ಆನಂತರ ಡಿಸೈಡ್ ಮಾಡಿದ್ರೆ ಖಂಡಿತ ಈ ಸೆಕ್ಟರ್ ಅಲ್ಲಿ ಒಳ್ಳೆ ಅವಕಾಶ ಅಂತೂ ಇದೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಈ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಇನ್ನು ಹಲವು ಕಂಪನೀಸ್ ಇದಾವೆ ಡಿಫೆನ್ಸ್ ಸೆಕ್ಟರ್ ಗೆ ಕಾಂಟ್ರಿಬ್ಯೂಟ್ ಮಾಡುವಂತವು, ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ಕೊಡುವಂತವು, ಅವುಗಳನ್ನು ಕೂಡ ಸ್ಟಡಿ ಮಾಡಬಹುದು. For example L N T. L N T defence ಸೆಕ್ಟರ್ಗೂ contribute ಮಾಡುತ್ತೆ, ಬೇರೆ ಬೇರೆ ಇಂಡಸ್ಟ್ರೀಸ್ ಅಲ್ಲಿ ಕೆಲಸ ಮಾಡುತ್ತೆ. ಡಿಫೆನ್ಸ್ ಒಂದೇ ಅಲ್ಲ, ಸಾಕಷ್ಟು ಇಂಡಸ್ಟ್ರೀಸ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಆ ತರದ ಕಂಪನೀಸ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.